MB Devaiah, Kodagu ಜಿಲ್ಲಾ ಕಾಫಿ ಬೆಳೆಗಾರ ಸಹಕಾರ ಸಂಘದ ಅಧ್ಯಕ್ಷನಾಗಿ ಕಳೆದ 15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. 2.5 ವರ್ಷ ಗ್ಯಾಪಲ್ಲಿ ಅಂತೂ ಟೋಟಲಿ 17.5 ವರ್ಷಗಳ ಕಾಲ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮಾರ್ಚಿಗೆ ನಮ್ಮ ಅವಧಿ ಮುಗ್ತದೆ. ಒಂದು 5 ವರ್ಷ ಡೈರೆಕ್ಟರಾಗೂ ಕೆಲಸ ಮಾಡಿ, ಅನುಭವ ಬೇಕಾಗಿ ಡೈರೆಕ್ಟರಾಗೂ ಕೆಲಸ ಮಾಡಿದ್ದೀನಿ. ಇದು ನಮ್ಮ ಅಜ್ಜಿಕುಟ್ಟಿರ ಸೋಮಯ್ಯ ಅಂತ ಹೇಳುತ್ತಾ ಅವರು ಬ್ರಿಟಿಷರು ಬಿಟ್ಟು ಹೋಗೋ ಕಾಲದಲ್ಲಿ ಯಾರೋ ಒಬ್ಬರು ಮುಸಲ್ಮಾನರು ತಗೊಂಡಿದ್ದಾರಂತೆ, ಮುಸಲ್ಮಾನರ ನಂತರ ಹಿಂದೂ ತಗೊಂಡಿದ್ದಾರೆ, ಹಿಂದೂ ನಂತರ ನಮ್ಮ ಸೋಮಯ್ಯನವರು ನಮ್ಮ ಈ ಸಂಸ್ಥೆಯ ಅಧ್ಯಕ್ಷರಾಗಿದ್ದವರು ಆ ಕಟ್ಟಡವನ್ನು ಖರೀದಿ ಮಾಡಿಕೊಂಡಿದ್ದಾರೆ. ಆ ಕಟ್ಟಡ ಪ್ಲಸ್ ಈ ನೀವು ಹೇಳಿದ ಅಮರ್ನಾಥ್ ಮಂಜುನಾಥ್ ಅಂಡ್ ಕಂಪನಿ ಅವರಿಬ್ಬರು ನಮಗೆ ಯಾವ ಒಂದು ಸಂಬಂಧವೂ ಇಲ್ಲ. ಅವರೊಬ್ಬರು ex-MLA, ಇವರು ಅಲ್ಲಿ ಗಣೇಶ್ ಅಂತ ಒಬ್ಬ ಇದ್ದಾರೆ. ಬಹುಶಃ ಅವರೆಲ್ಲ ಪಾರ್ಟ್ನರ್ ಅಂತ ಗಣೇಶ ಇತ್ತೀಚೆಗೆ ಕೇಳುವಾಗ ನಾವು ಪಾರ್ಟ್ನರು. ಅದೇ ನೀವು ಹೇಳಿದಂಗೆ ಕ್ರೀಡೆ ಇದು ಮಾಡೋದಕ್ಕೆ ಆಟೋಟ ಚಟುವಟಿಕೆಗಳು, ನಮ್ಮಲ್ಲಿ ಜನರಿಗೆ ಸ್ವಿಮ್ಮಿಂಗ್ ಪೂಲ್ ಇಲ್ಲ, ಜನರಿಗೆ ಮಕ್ಕಳಿಗೆ ಕಲಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಇದೊಂದು ಒಳ್ಳೆಯ ಕೆಲಸ ಸರ್, ಈಗ ಇದಕ್ಕೆ ಕೊಡಿ, ನಾವು ನಿಮಗೆ ಸ್ಕ್ವೇರ್ ಫೀಟಿಗೆ ಎಷ್ಟು ನಾವು 3.5 ರೂಪಾಯಿಯನ್ನು ಫಿಕ್ಸ್ ಮಾಡಿದ್ವಲ್ಲ, ಕಮ್ಮಿ ಇದೆ, ನನಗೆ ಕರೆಕ್ಟ್ ನೆನಪಿಲ್ಲ, ಅದು 3 ರೂಪಾಯಿಂದ ಕೆಳಗೆ ಇದೆ ಸ್ಕ್ವೇರ್ ಫೀಟಿಗೆ, ಖಾಲಿ ಜಾಗ. ಇದನ್ನು ನಾವು ಕೊಟ್ಟಿದ್ದು ನಿಜ. ಕೊಟ್ಟಿದ್ದು 11 ತಿಂಗಳಿಗೆ ಮಾತ್ರ. 11 ತಿಂಗಳು ಕಳೆದ ತಕ್ಷಣ ಅದು ರಿಜಿಸ್ಟರ್ ಮಾಡಿರಬೇಕು ಅಗ್ರಿಮೆಂಟನ್ನು. ಯಾಕೆಂದರೆ ತುಂಬ ಅಗ್ರಿಮೆಂಟ್ಗಳಿವೆ, ಅದನ್ನು ಯಾವ ಯಾವ ರೀತಿಯಲ್ಲಿ ಮಾಡಿದ್ರೆ ನನಗೀಗ ಸಡನ್ ನನ್ನ ತಲೆಯಲ್ಲಿ ಹೇಳಕ್ಕಲ್ಲ. ನಮ್ಮಲ್ಲಿ ಬಾಡಿಗೆನೇ ಒಂದು 9 ಲಕ್ಷದಷ್ಟು ಬರ್ತದೆ ಹುಣಸೂರಲ್ಲಿ. ಅದು ಒಂದೊಂದು ಸಣ್ಣ ಕಟ್ಟಡ, ದೊಡ್ಡ ಕಟ್ಟಡ, ಗೋಡನ್ಗಳು ಸಾವಿರ ಲಕ್ಷ ಎಲ್ಲ ಇದೆ, ಬಹಳ ಲಕ್ಷದಲ್ಲಿ ಇಲ್ಲ. ಅದೊಂದು ಕಾಲೇಜ್ ಇದೆಲ್ಲ ಅವರೊಂದಷ್ಟು ಕೊಡ್ತಾರೆ. ಸೊ ಇದರಿಂದ ನಾವು ಎಲ್ಲವನ್ನು ವಕೀಲರ ಮೂಲಕ ಕಾನೂನು ರೀತಿಯಲ್ಲಿ ಇದು ಒಂದು ಕೋಪರೇಟಿವ್ ಆ್ಯಕ್ಟಲ್ಲಿ ಸೇರಿದ ಕೊಡಗು ಕಾಫಿ ಬೆಳೆಗಾರರ ಸಹಕಾರ ಸಂಘ, ಕೋಪರೇಟಿವ್ ಕಾನೂನು ನಡೆಯಲ್ಲಿ ರಿಜಿಸ್ಟರ್ ಆದಂಥ ಒಂದು ಸಹಕಾರ ಸಂಘ, ಇದಕ್ಕೆ ಆದಂಥ ಒಂದು ಇಲಾಖೆ, ಇದಕ್ಕೆ ಒಂದು ಮಂತ್ರಿ, ಇದಕ್ಕೆ ಒಬ್ಬ register of cooperative register, so many ಬಹಳಷ್ಟು ಜನ ಇವರಿದ್ದಾರೆ, ಅಡಿಷನಲ್ ರಿಜಿಸ್ಟರ್ಗಳು, ಜಾಯಿಂಟ್ ರಿಜಿಸ್ಟರ್ಗಳು, ಡೆಪ್ಟಿ ರಿಜಿಸ್ಟ್ರು, ಅಸಿಸ್ಟೆಂಟ್ ರಿಜಿಸ್ಟ್ರು ವಗೇರೆ ವಗೇರೆ ಎಲ್ಲ ಇದನ್ನೆಲ್ಲ ಹಿಡಿತದಲ್ಲಿ ಎಲ್ಲ ಕೆಲಸ ಮಾಡಬೇಕಾದರೂ ಕೂಡ ನಾವು ಇಲಾಖೆಯ ಅನುಮತಿ ಇಲ್ಲದೆ, ಯಾರೋ ಹೇಳ್ತಾ ಇದ್ದಾರೆ ದೇವರು ಇಲ್ಲದಿದ್ದರೆ ಒಂದು ಹುಲ್ಲು ಕಡ್ಡಿಯು ಅಳ್ಳಾಡೋದಿಲ್ಲ ಅಂತ. ವಿಶ್ವನಾಥನವರಿಗೆ ಏನು ನನ್ನ ಅಭಿಪ್ರಾಯದಲ್ಲಿ ಅವರಿಗೆ ಅನುಭವದ ಕೊರತೆ. ಅವರು ಇದರ ಮಿನಿಸ್ಟರ್ ಆಗಿರುವಾಗಲೇ ರಾತ್ರಿ ಟೀಚರ್ಗಳನ್ನ ಶಾಲೆಯಲ್ಲಿ ಮಲಗಿಸಿದ್ದ ಮನುಷ್ಯ. ಮಲಗ ಕೇಳಿದ್ರು, ಅವರೊಟ್ಟಿಗೆ ಇರೋ ಕೇಳಿದಲ್ಲ, ಮಲಗ ಕೇಳಿದಲ್ಲ, ಅಲ್ಲೇ ಇರಬೇಕು, ಹಾಲ್ಟ್ ಮಾಡಬೇಕು ಇನ್ನು ಹೇಳಿದ್ದಾರೆ ಡೆಪ್ಟಿ ರಿಜಿಸ್ಟರ್. ಸೊ ಇಷ್ಟೆಲ್ಲ ಅಧಿಕಾರಿಗಳು, ಇಷ್ಟೆಲ್ಲ ಕಾನೂನು ಕಾಯ್ದೆ ಇದ್ರೆ ಒಬ್ಬ ಮಂತ್ರಿಯಾಗಿ, ಒಬ್ಬ ವಿದ್ಯಾಮಂತ್ರಿಯಾಗಿ, ಅದು ವಿದ್ಯಾಮಂತ್ರಿಯಾಗಿ ಇದ್ದಿದ್ದು, ವಿದ್ಯಾಮಂತ್ರಿ ಅಂದರೆ ಅತಿ ಬುದ್ಧಿವಂತರು ಅಂತ ನಾನು ತಿಳ್ಕೊಳ್ತೇನೆ. ಪಾರ್ಲಿಮೆಂಟ್ ಸದಸ್ಯನಾಗಿ, MLC ಆಗಿ, ಪಕ್ಷದಿಂದ ಪಕ್ಷಕ್ಕೆ ಹೋದರೂ ಕೂಡ ಅಧಿಕಾರವನ್ನು ಬಿಡದೆ ಕೂತ್ಕೊಂಡ ಒಬ್ಬ ವ್ಯಕ್ತಿ ಇತ್ತೀಚೆಗೆ ನನಗೆ ದೂರವಾಣಿಯಲ್ಲಿ ಫೋನ್ ಮಾಡಿ ಕೇಳಿದ್ರು, ಏನು ದೇವೇನವರು ಹೀಗೆ ಮಾಡಿ, ಇಲ್ಲ ಸರ್, ಒಂದಿಂಚು ಜಾಗವನ್ನು ಯಾರಿಗೂ ಕೊಟ್ಟಿಲ್ಲ, ಕೊಡೋದು ಇಲ್ಲ.
ಮಾಡಿ ಕೇಳಿದ್ದಾರೆ ಯಾರು ಸರ್ ನಿಮ್ಮ ವಿಚಾರಿಸಿ?
ವಿಶ್ವನಾಥ್ ಅವರು. ವಿಶ್ವನಾಥ್ ಅವರು ಹೇಳಿದ್ರು, ನಾನಿಲ್ಲ, ನಾವು ಈ ಕೆಲಸ ಮಾಡಿಲ್ಲ, ಮಾಡೋದೂ ಇಲ್ಲ.